ನಾಡಿನ ಜಗತ್ತಿನ ಎಲ್ಲ ಸಂತ ಮಹಂತರನ್ನ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತಿನ ಕಾರ್ಯಕ್ರಮದ ದಿವ್ಯ ಘನ ಅಧ್ಯಕ್ಷತೆ ವಹಿಸಿರುವ ಪೂಜ್ಯರಾದ ಷಟ್ಸ್ಥಲ ಬ್ರಹ್ಮಿ ಶ್ರೀ ಚನ್ನಬಸವ ಪಟ್ಟದೇವರು ಆಳಂದ ಇವರ ಸನ್ನಿಧಾನಕ್ಕೆ ವಂದನೆಗಳನ್ನು ಸಲ್ಲಿಸ್ತಾ, ಹಾಗೆ ಹೂಲಗೇರಿಯ ಹಿರಿಯರಾದ ಪೂಜ್ಯರಾದ ಸಿದ್ದರಾಮೇಶ್ವರ ಮಠದ ಪೂಜ್ಯ ಶ್ರೀ ವೀರಯ್ಯ ಸ್ವಾಮಿಗಳಲ್ಲಿಯೂ ವಂದನೆಗಳನ್ನು ಸಲ್ಲಿಸ್ತಾ, ಇಲ್ಲಿವರೆಗೆ ಬಹಳ ಆಸ್ಕಲಿತವಾಗಿ ಮಾತನಾಡಿ ತಮ್ಮನ್ನೆಲ್ಲ ಮಂತ್ರಮುಗ್ಧಗೊಳಿಸಿರುವ ಮಾತೋಶ್ರೀ ಶ್ರೀದೇವಿ ತಾಯಿಯವರಲ್ಲಿಯೂ ವಂದನೆಗಳನ್ನು ಸಲ್ಲಿಸ್ತಾ, ಇನ್ನುಳಿದ ಎಲ್ಲ ಪೂಜ್ಯರಲ್ಲಿಯೂ ಜೊತೆಗೆ ಮಾತೋಶ್ರೀ ಅವರಲ್ಲಿಯೂ ಗೌರವಗಳನ್ನು ಸಲ್ಲಿಸ್ತಾ, ಹಾಗೆ ನಮ್ಮ ಹುಣಸಿಕಟ್ಟೆಯಿಂದ ಆಗಮಿಸಿರುವ ಗುರುನಾಥ್ ಶಾಸ್ತ್ರಿಗಳು ಅವರ ಕರಿಕಟ್ಟಿ ಹಾ ಕರಿಕಟ್ಟಿಯಿಂದ ಆಗಮಿಸಿರುವ ಗುರುನಾಥ್ ಶಾಸ್ತ್ರಿಗಳು ಅವ್ರ ಕೀರ್ತನೆಗಳನ್ನು ಬಹಳಷ್ಟು ಕೇಳೇವು ಅಲ್ಲಲ್ಲೇ. ಬಹಳ ವಿಶೇಷವಾಗಿ ಹಾಸ್ಯಮಯವಾಗಿ ವಿಷಯವನ್ನು ತಿಳಿಸುವಂತಹ ಬಹಳ ಪ್ರಭುತ್ವ ಅವರಲ್ಲಿ ಐತಿ. ಅವರ ಪ್ರವಚನ ಇನ್ನು ತಗೊಂಡ್ರೆ ಇನ್ನೊಂದು ತಾಸು ಆಕೈತಿ. ಅದಕ್ಕೆ ನಾವ ಸ್ವಲ್ಪ ಮಾತಾಡಿ ಆಮೇಲೆ ಅವ್ರಿಗೆ ಕೊಡೋಣ ಅಂತೇಳಿ ಅಂದ್ಕೊಂಡು ನಾವು ತಗೊಂಡ್ವಿ. ವಿಶೇಷವಾಗಿ ಈ ಹುಲಸಗೇರಿ ಗ್ರಾಮ ಹಿರಿಯರು ಬಂದು ಹೇಳಿದರು, ಆಹ್ವಾನ ಕೊಡ್ಲಿಕ್ಕೆ ಬಂದಾಗ, ಎಷ್ಟು ಚಿಕ್ಕ ಗ್ರಾಮ ಅಂದ್ರೆ ನೂರು ಮನೆ ಆಸ್ಪಾಸ್ ಅದಾವಂತ ಈ ಊರು. ನೂರು ಮನೆ ಆಸ್ಪಾಸ್ ಇದ್ರೂ ಇಷ್ಟೊಂದು ವೈಭವಪೂರ್ಣವಾಗಿ ನೀವು ಕಾರ್ಯಕ್ರಮ ಮಾಡಿದ್ ನೋಡಿದ್ರ ಬಹಳ ವಿಶೇಷ ಅನಿಸ್ತೈತಿ. ಅದು ಒಂದು ವರ್ಷ ಅಲ್ಲ, ಏಳು ವರ್ಷದಿಂದ ಇದನ್ನ ನಡೆಸ್ತಾ ಬಂದಿರಿ ವಿಶೇಷ ಸತ್ಸಂಗ. ಮತ್ತಿಲ್ಲಿ ಒಂದೊಂದು ದಿನಕ್ಕ ಇಲ್ಲಿ ಹತ್ತು ಹದಿನೈದು ಜನ ಸ್ವಾಮಿಗಳು ಭಾಗವಹಿಸ್ತಾರ. ಅಂಥದ್ದು ಈಗ ಮೂರ್ನಾಲ್ಕು ದಿನ ನೀವು ಆಚರಣೆ ಮಾಡೋರಿದ್ದೀರಿ. ಇದು ಬಹಳ ವಿಶೇಷವಾದ ನಿಮ್ದು ಸಾಧನೆ. ಸಾವಿರಾರು ಮನೆ ಹುಬ್ಬಳ್ಳಿ ಅಂತ ದೊಡ್ಡ ದೊಡ್ಡ ಶಹರದೊಳಗ, ಬಾಗಲಕೋಟೆ ಅಂತ ದೊಡ್ಡ ದೊಡ್ಡ ಶಹರದೊಳಗ ಇಂಥ ಕಾರ್ಯಕ್ರಮ ನಡ್ಸಕ್ ಆಗೋದಿಲ್ಲ. ಅಂಥದ್ದು ನೀವು ನೂರಾರು ಮನೆ ಆಸ್ಪಾಸ್ ಇದ್ದವರು ಇಷ್ಟು ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತೀರಂದ್ರ ಇದು ಭಗವಂತನಿಗೆ ನಿಮ್ಮ ಸೇವೆ ತಲುಪುವಂತದ್ದ. ಮತ್ತು ಇನ್ನೂ ಒಂದು ವೈಶಿಷ್ಟ್ಯ, ಇಲ್ಲಿ ಬಂದು ನೋಡಿದ ತಕ್ಷಣ ನನಗೆ ಬಹಳ ವಿಶೇಷ ಆಕರ್ಷಣೆ ಆಗಿದ್ದು ಇದು ಕಲ್ಲಿನ ದೇವಸ್ಥಾನ, ಮಾರುತೇಶ್ವರ ದೇವಸ್ಥಾನ. ನೀವು ಶಿಲೆಯಿಂದನ ಕಟ್ಟಿರಿ.
ನಾವು ಮಠ ಕಟ್ಟೇವಿ, ನಮ್ದು ಆ ಸಿಮೆಂಟು ಇಟ್ಟಿಗೆ ಇದು ತಗೊಂಡು ಕಟ್ಟೇವಿ. ಹತ್ತು ವರ್ಷಕ್ಕೊಮ್ಮೆ ಬಣ್ಣ ಹಚ್ಚೋದು ಬರ್ತೈತಿ. ಈಗ ಬಣ್ಣ ಹಚ್ಸಾಕ್ ಕುಂತೇವಿ ನಾವು, ಹತ್ತು ಲಕ್ಷ ಖರ್ಚು ಮಾಡಿ ಹಚ್ಸಾಕ್ ಕುಂತೇವಿ. ಮತ್ತು ನೀವು ವಿಶೇಷ ಇದು ಇಂಥ ಹಳ್ಳಿಯೊಳಗ ಇಷ್ಟು ವಿಶೇಷವಾದ ಕಲ್ಲಿನ ಶಿಲಾ ದೇವಸ್ಥಾನ ಕಟ್ಟಿದ್ದು ಬಹಳ ಅದ್ಭುತವಾದದ್ದು. ನಿಮಗೆ ಬಣ್ಣದ ಖರ್ಚ ಇಲ್ಲ, ಎಲ್ಲಿ ಎಷ್ಟು ತಲೆ ಹೋದ್ರೂ ಬಣ್ಣದ ಖರ್ಚ ಬರೋದಿಲ್ಲ ಈ ಗುಡಿಗೆ, ಕಲ್ಲಿನ ದೇವಸ್ಥಾನಕ್ಕೆ. ಅಂಥದ್ದು ದೊಡ್ಡ ಕೆಲಸ ನೀವೆಲ್ಲ ಮಾಡಿದ್ದೀರಿ. ಈ ದೇವರ ಹೆಸರಿನಲ್ಲಿ ಈ ದೇವಸ್ಥಾನದ ಒಂದು ಮಾರುತೇಶ್ವರನ ಸನ್ನಿಧಿಯಲ್ಲಿ ನೀವೆಲ್ಲ ಇಷ್ಟೊಂದು ವೈಭವಪೂರ್ಣವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಅದು ವಿಶೇಷ ನನಗೆ ಮನಸ್ಸಿಗೆ ತಲುಪೈತಿ. ಮತ್ತಿನ್ನೊಂದು, ಈ ಎಲ್ಲ ಸಾನ್ನಿಧ್ಯವನ್ನ ಅದ್ಭುತ ಏನಂದ್ರ, ಈ ಎಲ್ಲಾ ಕಾರ್ಯಕ್ರಮ ಸಾನ್ನಿಧ್ಯವನ್ನ ನಮ್ಮ ಆಳಂದ ಪೂಜ್ಯರು ವಹಿಸ್ಕೊಂಡು ನಡ್ಸಾಕ್ ಕುಂತಾರ. ಯಾಕಂದ್ರ ಅವ್ರದ್ದು ದೂರ ಎಷ್ಟಂದ್ರೆ ಇಲ್ಲಿಂದ ಮುನ್ನೂರು ನಾನ್ನೂರು ಕಿಲೋಮೀಟರ್ ದೂರ. ನಾವ್ ಇಲ್ಲೇ ಒಂದ್ ತಾಸು ಎರಡು ತಾಸು ಬಂದು ಹೋಗಕ್ ನಮ್ಗೆ ಎಷ್ಟು ದೂರ ಐತಪ್ಪ ಅಂತ ಅನಿಸ್ತು. ಆದ್ರೆ ಈ ಅಜ್ಜಾರು ಮುನ್ನೂರು ನಾಲ್ಕುನೂರು ಕಿಲೋಮೀಟರ್ ದೂರದಿಂದ ಬಂದು ಇದನ್ನೆಲ್ಲ ಕಾರ್ಯಕ್ರಮವನ್ನ ನೇತೃತ್ವ ವಹಿಸಿ ನಡೆಸ್ತಾ ಇದ್ದಾರ. ಅವರ ಒಂದು ತ್ಯಾಗಕ್ಕೂ ನಾವು ಕೃತಜ್ಞತೆ ಸಲ್ಲಿಸ್ಬೇಕಾಗ್ತತಿ. ನೀವು ಸಹಿತ ಒಂದು ಚಪ್ಪಾಳೆ ಅವ್ರಿಗೆ ಕೊಡ್ಬೇಕಾಗ್ತದೆ. ಇದ್ರ ಜೊತೆ ಇವತ್ತಿನ ವಿಷಯಕ್ಕೆ ನಾವು ಪ್ರವೇಶ ಮಾಡಬಹುದು ಅಂತಂದ್ರ, ಇವತ್ತಿನ ವಿಷಯವನ್ನು ತಾವು ಜ್ಞಾನ ಶೂನ್ಯರಿಗೆ ಆತ್ಮಬೋಧೆ ಇದು ಹಿತಬಹುದೇ ಅಂತ ವಿಷಯ ಇಟ್ಟುಕೊಂಡಾರ. ಇದು ಮಾತಾಜಿಯವರು ಆಗ್ಲೇ ಹೇಳಿದಂಗ ಸರ್ಪಭೂಷಣ ಶಿವಯೋಗಿಗಳ ಒಂದು ಜೀವ ಸಂಬೋಧನಾ ಸ್ಥಳದಲ್ಲಿ ಬರುವಂತಹ ಪದ್ಯ. ಸಾಮಾನ್ಯ ಕೈವಲ್ಯ ಪದ್ಧತಿಯಲ್ಲಿ ಹೆಂಗ ಐದು ಸ್ಥಳಗಳದಾವು, ಅದೇ ಕ್ರಮದಲ್ಲಿನ ಈ ಸರ್ಪಭೂಷಣ ಶಿವಯೋಗಿಗಳ ಕೈವಲ್ಯ ಕಲ್ಪವಲ್ಲರಿ ಅಂತ ಗ್ರಂಥ ಐತಿ. ಆ ಕಲ್ಪವಲ್ಲಿ ಗ್ರಂಥ ಕಲ್ಪವಲ್ಲರಿ ಗ್ರಂಥದೊಳಗ ಈ ಪದ್ಯ ಆಯ್ದುಕೊಂಡಾರ ಸ್ವಾಮೀಜಿಯವರು. ಇದರ ಅರ್ಥ ಏನು ಅಂತಂದ್ರ, ಜ್ಞಾನ ಶೂನ್ಯರಿಗೆ ಆತ್ಮ ಬೋಧೆಯದು ಹಿತಬಹುದೇ ಅಂತಂದ್ರ, ಏನೇನು ಆಧ್ಯಾತ್ಮದ ಲವಲೇಶ ತಿಳುವಳಿಕೆ ಇಲ್ಲ ಅಂತಂದ್ರ ಅಂಥವ್ರಿಗೆ ಆಧ್ಯಾತ್ಮ ಹೇಳೋದು ಬಹಳ ಕಷ್ಟ, ಅಷ್ಟು ಸುಲಭದ ಮಾತಲ್ಲ ಅಂತ ಹೇಳುವಂತ ಮಾತಿದು. ಇದನ್ನ ಸರಳವಾಗಿ ನಾವು ಹೇಳ್ಬೇಕಂದ್ರ, ನನಗ ಈ ಕರಿಕಟ್ಟಿ ಶಾಸ್ತ್ರಿಗಳು ಬಂದಾರಲ್ಲ ನರಗುಂದ ಪತ್ರಿಗಳನ್ನು ಮಾಡಿದಾಗ ವಿಶೇಷವಾಗಿ ಅವರು ಕೀರ್ತನ ನಡೆಸ್ತಿದ್ರು. ಅಲ್ಲಿ ನಮ್ಮ ಮೂಲ ಗುರುಗಳದು ನೆನಪಾದ ನಾಗಲಿಂಗಜ್ಜಾರ ನಮ್ಮ ಮೂಲ ಗುರುಗಳು. ಅವ್ರ ಆಧ್ಯಾತ್ಮ ಹೇಳೋದು ಯಾವಾಗ ಅಂತಂದ್ರ, ಮುಂಜಾನಿಂದ ರಾತ್ರಿ ಮಠ ಏನೇನು ಒಂದು ಶಬ್ದ ನುಡಂಗಿಲ್ಲ ಯಾರಿಗೂ. ಯಾರ ಅವ್ರ ಹತ್ರ ಬಂದ್ರೆ ಕಲ್ಲು ಇಟ್ಕೊಂಡು ಕುಂತಿರೋರು, ಎದಕ್ ಬರ್ತಿರ್ಲಿ ನೀವು ನಮ್ಮ ಹತ್ರ ಕಾಡಾಕ ಅಂತೇಳಿ ಕಲ್ಲು ಬೀಸೆ ಹೋಗ್ಯಾವ್ರು.
ಆಮೇಲೆ ಹೇಳ್ಬೇಕನ್ನೋರು ಯಾವಾಗ ಹೇಳವ್ರ ಅಂದ್ರೆ ರಾತ್ರಿ ಹನ್ನೆರಡರ ಮ್ಯಾಗ ಹೇಳಾಕ್ ಶುರು ಮಾಡೋರು. ಅವರು ಇಬ್ಬರು ಮೂರು ಮಂದಿ ಅಷ್ಟ, ಸಮಗಾರ್ ಭೀಮವ್ವ, ಕಾಳಮ್ಮಂತ ಇನ್ನೊಬ್ಬ ಶರಣಮ್ಮ ಇದ್ಲು ಆಕಿ ಅಂತಿಂತವ್ರಿಗೆ ಹೇಳೋರು. ಅವ್ರು ಹೇಳಿದ್ರು ಹೆಂಗೆ ಹೇಳ್ತಿದ್ರು ಅಂದ್ರೆ, ಮಠದಾಗ ಕಂಬಿದ್ದು ಅಂತ, ಮಡಗಿ ಮಠ ಅದು, ಮೌನೇಶ್ವರ ಮಠ. ಆ ಮಠದಾಗ ಕಂಬಿದ್ದು, ಆ ಒಂದೊಂದು ಕಂಬಕ್ಕೆ ಅವ್ರನ್ನ ಕಟ್ಟವ್ರಂತ ನಿಲ್ಲಿಸಿ ಹಗ್ಗದ್ಲೆ ಕಟ್ಟವ್ರು ರಾತ್ರಿ ಹನ್ನೆರಡರ ಮ್ಯಾಗ ಕಟ್ಟಿ ನಿದ್ದೆ ಮಾಡಬಾರ್ದು ಇವರು, ಜಂಪ್ ಹೊಡಿಬಾರ್ದು ಅಂತೇಳಿ ಆ ಹಗ್ಗದ್ಲೆ ಕಟ್ಟಿ ನಿಲ್ಲಿಸಿ ಕಟ್ಟಿ ಆಮೇಲೆ ಇವ್ರು ಉಪದೇಶ ಹೇಳಕ್ ಶುರು ಮಾಡೋರು ನಾಗಲಿಂಗಪ್ಪ. ಇದು ಎಷ್ಟು ತುಟ್ಟಿ ಉಪದೇಶ ನೀವು ತಿಳ್ಕೊಬೇಕು. ಆಧ್ಯಾತ್ಮ ಎಷ್ಟು ತುಟ್ಟಿದೈತಿ, ಎಷ್ಟು ಕಿಮ್ಮತ್ತಿಂದ ಐತಂದ್ರ, ಅವರು ಶರಣಮ್ಮಾರಿಗೆ ಭೀಮವ್ಗ ಉಪದೇಶ ಮಾಡ್ಬೇಕಾದ್ರ ಆ ಉಪದೇಶ ಕೇಳಾಕ ಈಗೇನ್ ನಮ್ಮ ಶಾಸ್ತ್ರಿಗಳಲ್ಲೇ ಕೀರ್ತನ ನಡೆಸ್ತಿದ್ರು. ನರಗುಂದ ಪತ್ರಿಯವನ ಮಠದ ವೀರಪ್ಪಜ್ಜಾರ ಅಂತ ಮೂಲ ಪುರುಷರು. ಆ ಸ್ವಾಮಿಗಳು ಹತ್ತು ಹದಿನೈದು ಕಿಲೋಮೀಟರ್ ಇಂದ ನಡ್ಕೊಂತ ಬರೋರು ನವಲಗುಂದಕ್ಕೆ. ಈಗೇನು ಮಹಾತ್ಮರಾಗಿ ಹೋದ್ರಲ್ಲಿ ಗದಗಿನ ಶಿವಾನಂದರು, ವೀರನ್ಗೌಡ್ರು ಅಂತ ಅವ್ರ ಹೆಸರು ಮೊದಲು. ಅವ್ರಗ ಅಲ್ಲಿ ನಾಗನೂರು ಸೊಟಕನಾಳ ಎರಡು ಹಳ್ಳಿ ಬರ್ತಾವ ನವಲಗುಂದ ಹತ್ತು ತಾಲೂಕ್ನಾಗ. ಒಂದ್ ಹಳ್ಳಿಯಿಂದ ಇನ್ನೊಂದ್ ಹಳ್ಳಿಯಿಂದ ಅವ್ರಿಬ್ರು ಕೂಡ್ಕೊಂಡು ನವಲಗುಂದಕ್ಕೆ ಬರೋರು. ಅದು ರಾತ್ರಿ ಹನ್ನೆರಡರ ಮ್ಯಾಗ ಬರೋವ್ರು ನಡ್ಕೊಂತ. ಅವ್ರ ಊರಾಗೂ ಯಾರಿಗ್ ಗೊತ್ತಾಕಿದ್ದಿಲ್ಲ ಹೊಕ್ಕಾರ ಅನ್ನೋದು. ಹತ್ತರ ಮ್ಯಾಗ ಬಿಟ್ರೆ ಎರಡು ತಾಸು ಬೇಕು ಅವ್ರಿಗೆ ಬರಾಕ. ಎರಡು ತಾಸು ಬಂದು ಕೇಳೋರು ನಾಗಲಿಂಗಜ್ಜಾರ ಪ್ರವಚನ. ಕೇಳೋದು ಹೆಂಗ ಅಂತಂದ್ರ, ನಾಗಲಿಂಗಜ್ಜಾರ ಕಣ್ಣಿಗೆ ಬಿದ್ರೆ ಮತ್ ನಮ್ಮನ್ನ ಏನಾದ್ರು ಮಾಡ್ತಾರೆ ಇವ್ರು ಅಂತ ಹೇಳಿ ಒಂದು ಜಾಲಿ ಇದ್ದು ಅಲ್ಲಿ ಜಾಲಿ ಕಂಟಿ ಬೆಳೆದಿತ್ತು. ಆ ಕಂಟಿ ಒಳಗ ಅಡಿಕೊಂಡು ಕೇಳೋರು ಶಿವಾನಂದ್ರು ಮತ್ತ ವೀರಪ್ಪಜ್ಜ ಅವ್ರು. ಕೇಳ್ತಿದ್ರ ಸಮಸ್ಯೆ ಏನಂತಂದ್ರ, ಹಂಗ ಐದಾರು ತಿಂಗಳಗಟ್ಲೆ ಕೇಳಿದ್ರು ಅವ್ರು ನಾಗಲಿಂಗಜ್ಜನ ಪ್ರವಚನ, ಆಧ್ಯಾತ್ಮ ಉಪದೇಶ ನಾಗಲಿಂಗಜ್ಜಂದು ಐದಾರು ತಿಂಗಳು ಕೇಳಿದ್ರು. ಆದ್ರೆ ಅವ್ರು ಕೇಳೋ ಮಠ ನಾಗಲಿಂಗಜ್ಜಗ್ ಗೊತ್ತಿಲ್ಲ ಅನ್ಪಾಡ್ರಿ. ಅವ್ ಕಂಟ್ಯಾಗ ಕುಂತ ಕೇಳಾಕ್ ಕುಂತಾರಂತ ಅವಾಗೆಲ್ಲ ಗೊತ್ತಿತ್ತು ನಾಗಲಿಂಗಜ್ಜ. ಅದು ನಾಗಲಿಂಗಜ್ಜನು ತಗೊಳ್ಳೋ ಮಠ ಅವ್ರೆಲ್ಲಾ ತಗೊಳ್ಳಿ ಅಂತ ಒಳಗ ಸುಮ್ಮನೆ ಮನಸ್ಸಿನಾಗ ಸಂತೃಪ್ತ ಭಾವದಿಂದ ಇದ್ದ. ಅವ್ರು ನನ್ನಿಂದ ಏನ್ ತಗೊಳಕೈತ್ ತಗೊಳ್ಳಿ, ಮೊದ್ಲು ಆಧ್ಯಾತ್ಮ ಕೇಳಿ ಅವ್ರು ಪಕ್ವ ಆಗ್ಲಿ ಹಣ್ಣಾಗ್ಲಿ ಅಂತೇಳಿ ಸುಮ್ಮನೆ ಇದ್ರು. ಆಮೇಲೆ ಕೊನೆ ಕೊನೆಗೆ ಅವ್ರಿಗೆ ಅನಿಸ್ತು, ಇವರೆಲ್ಲ ಹಣ್ಣಾಗ್ಯಾರಿನ್ನ ಇನ್ನು ಭಾಳ ಹೇಳೋದು ಚಲೋ ಅಲ್ಲಿ ಇವ್ರಿಗೆ ಉಪದೇಶ ಅಂತೇಳಿ. ಅದಕ್ಕೆ ಭೀಮವ್ಗ ಆ ಕಾಳಮ್ಮಗ ಹೇಳಿದ್ರಂತ, ಇಲ್ಲಿ ಯಾರೋ ಕಳ್ಳರು ಬರಾಕ್ ಕುಂತಾರ ಐದಾರು ತಿಂಗಳಿಂದ, ಆ ಕಳ್ಳರು ಸಿಗವಲ್ರು ನಮಗ, ಭಾಳ ಕದ್ಯಾಕ್ ಕುಂತಾರ ಅವರು, ಕದ್ದು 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 ಸಾಕಾಗಿ ಬಿಟ್ಟೈತಿ, ಹಂಗ ಗಳಿಸ್ಕೊಂತ ಹೊಂಟಾರ ಅವರು, ಇನ್ನು ಸಾಕು ಅವ್ರು ಗಳಿಸೋದಿನ್ನ, ಇನ್ನೆಲ್ಲ ಬಳಸಾಕ್ ಹಚ್ಬೇಕು ಅವ್ರಿಗೆ ಅಂತಂದ್ರಂತ. ಗಳಿಸಿದ್ದನ್ನ ಬಳಸಾಕ್ ಹಚ್ಬೇಕು ಅವ್ರಿಗೆ, ಭಾಳ ಗಳಿಸ್ಕೊಂತ ಹೊಂಟಾರ ಅವ್ರು ಅಂತೇಳಿ ಅಂದು ಆ ಕಳ್ಳರು ಹಂಗ ಸಿಗುದಿಲ್ಲ ಅವ್ರು, ನಾನ್ ಹೋ ನಾ ಹಿಡ್ಕೊಂಡು ಬಂದ್ರ ಸಿಗ್ತಾರ ಅವ್ರು ಅಂತ ಹೇಳಿ ತಾವ ಆ ಜಾಲಿ ಎಲ್ಲಿತ್ತು, ಆ ಜಾಲಿ ಒಳಗ ಅಡಿಕೊಂಡು ಕುಂತಂತ ಶಿವಾನಂದ್ರನ್ನ ವೀರಪ್ಪಜ್ಜಾರ್ ಹಿಡ್ಕೊಂಡು ಬಂದು, ಏ ಇನ್ ಸಾಕಿನ್ ಎಷ್ಟ್ ಕಲಿತೀರಿ, ಸಾಕ್ ನೀವು ಉಪದೇಶ ತಗೊಳ್ಳೋದು, ಆಧ್ಯಾತ್ಮ ಕೇಳೋದು ಸಾಕಿನ್, ಇನ್ನೇನಿದ್ರು ನಿಮ್ಮದ ಆಧ್ಯಾತ್ಮ ಕೇಳ್ಬೇಕು ಬ್ಯಾರೆದವ್ರು, ಹಂಗಿನ್ ಆಗಿರ್ ನೀವು, ಇನ್ ಕೇಳೋ ಸಾಕಂತ ಹೇಳಿ ಅವ್ರನ್ನ ವೀರಪ್ಪಜ್ಜಾರ್ಗೆ ಹೇಳಿದ್ರಂತೆ, ನೀ ನರಗುಂದ ಭಾಗಕ್ಕೆ ಹೋಗು, ಅಲ್ಲಿ ಬಿಲ್ಲುವನ ಅಂತ ಐತಿ, ಆ ಬಿಲ್ಲುವನದಾಗ ನೆಲೆ ಆಗು, ಅಲ್ಲಿಂದ ನಿನ್ನ ಪ್ರತೀತಿ ಬೆಳಿತೈತಿ, ನೀ ದೊಡ್ಡ ಮಹಾತ್ಮ.